ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಈ ವ್ಲಾಗ್ ಬಂದು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿವಸದ vlog ನೋಡ್ರಿ. ಗುರುವಾರದ vlog ನೋಡ್ರಿ ಇದು. ನಾನು ಹಿಂದಿನ ವಿಡಿಯೋದಲ್ಲಿ ಸ್ಟ್ಯಾಂಡ್ ತೊಗೊಂಡು ಬಂದೀನಿ ಅಂತ ಹೇಳತ್ತಿದ್ನಿ, ಅದು ಸೆಟ್ ಆಗತ್ತಿರಲಿಲ್ಲ, ಹಾಗಾಗಿ ಅದನ್ನು ವಾಪಸ್ ಕೊಟ್ರಾತಂಥೇಳಿ ಇವಾಗ ಅಂಗಡಿಗೆ ಹೊಂಟೀನಿ.
मोटी लिखी मोटी।
ಹ್ಞೂ ರೀ.
ದೊಡ್ಡ ತಗೊಳ್ಳಿ ಮೇಡಮ್, ಚೆನ್ನಾಗಿದೆಲ್ಲ.
ಏ, ಅದು ಸೆಟ್ ಆಗ್ತಾ ಇಲ್ಲ, ತಗೊಂಡೋಗಿ ಏನ್ ಮಾಡ್ಲಿ ನಾನು?
ಹಾಂ, ಗೊತ್ತಾಯ್ತು, ನೀವು ಸೆಟ್ ಮಾಡೋದು ಮತ್ತೆ.
ನಿನ್ನೆ ರಾತ್ರಿ ಎಲ್ಲ ನಾನು ರೆಡಿ ಮಾಡಕ್ಕೆ ನೋಡ್ಕೊಂಡೆ, ಆಗ್ಲಿಲ್ಲ ಅದು. ಅದಕ್ಕೆ ಇವತ್ತು ಎಕ್ಸ್ಚೇಂಜ್ ಮಾಡ್ತೀನಿ.
ಯಾವ್ದು?
ಇಲ್ಲಾಂದ್ರೆ ನಾನೇ ಕೊಡ್ತೀನಿ ಎಕ್ಸ್ಚೇಂಜ್.
ಕಳ್ಳಿದೆ ಪಾಕೆಟ್. ಹಾಂ, ಈಗೇನು ಮಾಡ್ಬೇಕು ಹೇಳಿ?
ಇವಾಗ ಏನ್ ಮಾಡ್ತೀರಾ? ಇದಕ್ಕೆ ರೇಟ್ ಹಾಕಿ, ಇದಕ್ಕೆ ರೇಟ್ ಹಾಕಿ. ನನ್ಗೇನು ದುಡ್ಡು ಕೊಡ್ಬೇಡಿ, ಬೇರೆ ಐಟಮ್ಸ್ ತಗೋತೀನಿ ನಾನು.
ಹಾಂ, ಆಯ್ತು ಆಯ್ತು ಬಿಡಿ. ಹಾಂ, 350ನೇ ಆಗುತ್ತೆ. ಹಾಂ, ಸೋನಿ 350 ಇದೆ.
ಎಷ್ಟು ಇದಕ್ಕೆ? ಇದಕ್ಕೆ ಎಷ್ಟು?
350 ಇದೆ ನನ್ನ ಹತ್ರ ಈಗ.
ಅಲ್ಲ, ಇದಕ್ಕೆ ಎಷ್ಟು ರೇಟ್?
350.
ನಾನು ಎಷ್ಟು ಹಾಕಿದ್ದೆ ಇದಕ್ಕೆ?
700
750.
750 ಹಾಕಿದ್ದೆ.
ಹಾಕಿಲ್ಲ, 80 ರುಪೀಸ್ ಆಲ್ರೆಡಿ ಕಮ್ಮಿ ಕೊಟ್ಟಿದ್ದೀರಲ್ಲ, ಮತ್ತೆ ಅದರಲ್ಲಿ ಮತ್ತೆ ಏನು ಮಾಡಿ?
350 ಇದೆಯಾ? ಸರಿ, ಅಲ್ಲಿ ಡೆಕೋರೇಷನ್ ಮೊನ್ನೆ ಲೋಟಸ್ ನೋಡೋಗಿದ್ನಲ್ಲ, ಅದಕ್ಕೆ ಎಷ್ಟಂದ್ರಿ ಅಲ್ಲಿ?
350 ಇದೆ. ಲೋಟಸ್ ಯಾವ್ದು? ಲೋಟಸ್ ಪ್ಲಾಸ್ಟಿಕ್ ಇದೆ.
ಹಾಂ, 10 ಪೀಸು 350 ಇದೆ ಅಲ್ವಾ ನಂದು?
ಎಷ್ಟು ಕೊಡ್ಬೇಕು ಇದು?
10 ಪೀಸ್ ಬೇಕು ನನಗೆ.
1 2 3 4 5 6 7 7 50 8 7.
5 7 ಇದೆಯಾ? ಇದೈದು ಅದೈದು ಕೊಟ್ಬಿಡಿ.
ಹಾಂ, 350 ಆಯಿತು ಇದು.
ಇದೈದು ಅದೈದು. ಏನು ಅದಕ್ಕೆ ಅದು ಎಷ್ಟು ಹಿಡಿದ್ರಿ ಇವಾಗ?
ಆಯ್ತು ಆಯ್ತು ಆಯ್ತು. ನಿಜ ಬಂದಿರೋದು ರೇಟೇ ಇಲ್ಲ, ನಿಮ್ಗೆ ಕೊಡ್ತಾ ಇದ್ದೀನಿ ಅಷ್ಟೇ.
45 ಹಿಡೀರಿ. ಏ ಸುಮ್ಮನಿರಿ ನೀವು, 45 ಹಿಡೀರಿ.
ಮೇಡಮ್, ನಾನು 90 ರೂಪಾಯಿ ಕಮ್ಮಿ ಕೊಡಲ್ಲ ಇದು.
ಅಲ್ಲ, ಇದು 5 ಕೊಡಿ ನನಗೆ.
ಇದು 5, ಇದು ಹಾಂ, ಇದು ಕೊಡ್ತಾ ಇದ್ದೀನಿ.
ಇದೈದು 10 ಆಯ್ತಲ್ಲ.
1 2 ನೋಡಿ, 3 4 5.
ಅದಕ್ಕೆ ಮತ್ತೆ ಎಷ್ಟು? ಅಷ್ಟು ಸೇರಿ 350 ಆಯಿತಾ?
ಹಾಂ
ಅದಷ್ಟು ಸೇರಿ 350 ಆಯಿತಾ?
ಹಾಂ, ಅಷ್ಟು 7 ಪೀಸ್, 7 ಪೀಸ್ ಇದೆ.
ಅಷ್ಟು ಬೇಡ. ಹಾಂ, ಇವಾಗ 10 ಪೀಸಿಗೆ ಹಾಕಿ ಅಷ್ಟೇ.
ಹ್ಞೂ, ಸುಮತಿಕಾರ್.
5 5 ಕೊಡಿ, ಅವಾಗ ನನಗೆ ಅರೇಂಜ್ ಮಾಡೋಕ್ಕೆ.
ಹ್ಞೂ, 150 ನೀವು ಕೊಡಬೇಕು.
1 2
ಇದು ಎಷ್ಟಿದೆ? 2 ಆಯಿತಾ?
ಚೆನ್ನಾಗಿ ಬರುತ್ತೆ ತಾನೆ?
ಅರೆ ಮೇಡಮ್, ಚೆನ್ನಾಗಿದೆ, ನೀವು ಟೆನ್ಷನ್ ವಾಪಸ್ ಯಾವುದು ಬರಲ್ಲ.
ನಾನೇನಿಲ್ಲ, ವಾಪಸ್ ತೊಗೊಂಡ್ಬಿಡ್ತೀನಿ ತಗೊಂಡು. ಇಲ್ಲಿ ನೋಡಿ, ಇದು ಬೇರೆ ಕೊಡಿ.
ಓಕೆ, ಎಲ್ಲ ಚೆನ್ನಾಗಿರೋದೇ ಇದೆ ಇದು ಐಟಮ್ ಗೊತ್ತಾ?
ಎಲ್ಲ ಪೋಣಿಸ್ಕೋಬೋದು ಬಿಡಿ, ಮನೆಗೆ ಪೋಣಿಸ್ಕೋಬೋದು ಹಾಳಾದ್ರೂ.
ಹಾಂ
5 ಅದು 5
ನೋಡಿ, ಕೌಂಟ್ ಮಾಡಿ, ಜಾಸ್ತಿ ಇದೆಯಾ?
ಜಾಸ್ತಿ ಏನು ಕೊಟ್ಟಿರಲ್ಲ ನೀವು, ಇನ್ನೂ ಕಡಿಮೆ ಕೊಟ್ಟಿರ್ತೀರ.
ಚಾನ್ಸೇ ಇಲ್ಲ, ಆ ಥರ ನಾನು ಮಾಡೋದಿಲ್ಲ ಬಿಡಿ.
3 4
ನೀವು ಆ ಥರ ಯಾವತ್ತೂ ಮಾಡಿದ್ದೀನ ಹೇಳಿ? ಆ ಥರ ನಮ್ಗೆ ಬೇಡ ನಮಗೆ.
5. ಅದಕ್ಕೆ ನಿಮ್ಮ ಈಗ ಬರುತ್ತಮ್ಮ.
ವಿಡಿಯೋ ಮಾಡ್ತಾ ಇದ್ದಾರೆ ಮೇಡಮ್.
ಇದೆ. ಹಾಂ.
ಮಾಡಿ ಮಾಡಿ.
ವಿಡಿಯೋ ಮಾಡ್ತಿದ್ದೆ, ಹೆಂಗಾಯ್ತು?
ನೋಡಿ ಮೇಡಮ್, ನೋಡಿ, ಚೆನ್ನಾಗಿದೆ.
ತಗೊಳ್ಳಿ, ನೆಕ್ಸ್ಟ್ ಹಬ್ಬಕ್ಕೆ ತಗೊಳ್ಳಿ. ನಾನು ಅಪ್ಲೋಡ್ ಮಾಡೋ ಅಷ್ಟರಲ್ಲಿ ಒಂದು ವಾರ ಆಗೋಗ್ಬಿಟ್ಟಿರುತ್ತೆ.
ಎಡಿಟಿಂಗ್ ಮಾಡ್ತೀರಾ?
ಎಡಿಟಿಂಗ್ ಮಾಡ್ಬೇಕಲ್ಲ.
ಸಿಸ್ಟಮಲ್ಲಿ ಮಾಡ್ತೀರಾ? ಐತೆ ಸಿಸ್ಟಮ್ ಇದರಲ್ಲಿ.
ಮೊಬೈಲ್.
ಎಲ್ಲ ಟೆಕ್ನಾಲಜಿ ಇದೆ ನಿಮ್ಮ ಹತ್ರ ಎಲ್ಲ. ನಮ್ಮ ಹತ್ರ ಏನು ಮಾಡ್ತಾರೆ, ಏನಿದೆ?
ಕಲಿಬೇಕು, ಹಂಗೆ ಬರಲ್ಲ ಯಾವುದು.
ಇಲ್ಲ, ನಿಜ, ನಮಗೆಲ್ಲ ಬರೋದಿಲ್ಲ.
ಬರಲ್ಲ ಅಲ್ಲ, ಎಲ್ಲ ಬರುತ್ತೆ.
ಹ್ಞೂ.
ಬರಲ್ಲ ಅಂದ್ರೆ ಏನು ಬರಲ್ಲ, ಬರುತ್ತೆ ಅಂದ್ರೆ ಎಲ್ಲ ಬರುತ್ತೆ.
ಬೇಡ.
ಈಗೇನು ತಗೋಬೇಕು?
ಯಾವ್ದು ಅದು? ನಾನು ಬೇರೆ ಅದು.
ಇನ್ನೇನು ತಗೋಬೇಕಿತ್ತಲ್ಲ, ನೆನಪೇ ಆಗೋದಿಲ್ಲ.
ಇಲ್ಲ.
ಇನ್ನೇನು ತಗೋಣ?
ಫೋನ್ ಬರ್ತಾ ಇದ್ದೀನಿ. ಈ ಫೋನ್
ಎಷ್ಟು ರೂಪಾಯಿ ಅಂಬಲ್ಲ ಸರ್? ಇದೆಷ್ಟು?
80 ರುಪಿ.
30 ರೂಪಾಯಿ ಅಂತ.
ಸ್ಟ್ಯಾಂಡು ಎಕ್ಸ್ಚೇಂಜ್ ಮಾಡಿ ತೊಗೊಂಡು ಇವಾಗ ಒಂದು ದೋಸೆ ತವಾ ತೊಗೊಂಡ್ರಾತಂತೇಳಿ ಬಂದೇನೆ ನೋಡ್ರಿ. ನಮ್ಮ ಅತ್ತಿಗೆ ಒಂದು ದೋಸೆ ತವಾ ಬೇಕಾಗಿತ್ತು, ಹಾಗಾಗಿ ತೊಗೊಂಡು ಹೋಗಕ್ಕೆ ಬಂದೀನಿ.
ಹಾಂ, ಜಾಸ್ತಿ ಇರಂತವ. ಹಾಂ, ಇದೆಯಲ್ಲ. ಎಷ್ಟಿದಕ್ಕೆ? How much?
1.5 1200 ರೂಪಾಯಿ.
ಹಾಂ, ಇವ್ರ ಹತ್ರನೇ ನಾನು ತೊಗೊಂಡೋಗಿದ್ದೇನಲ್ಲ ಇದೇ ಥರ ಇನ್ನೊಂದು.
1200.
ಜಾಸ್ತಿ ಆಯ್ತು
ಕಾಸ್ಟ್ ಐರನ್
ಕ್ಯಾಸ್ಟ್ ಐರನ್ನೇ ತೊಗೊಂಡೋಗಿದ್ದೀನಿ, ಇವ್ರ ಹತ್ರನೇ ತೊಗೊಂಡೋಗಿದ್ದೀನಿ. ಅದಕ್ಕೆ ಬಂದಿರೋದು ಇನ್ನೊಂದು ಬೇಕು ಅಂತ. ಕಡಿಮೆ ಮಾಡಿಕೊಡಿ ಬನ್ನಿ.
ಕಮ್ಮಿ ಹೇಳಿದೆ ಅಕ್ಕ.
ಇಲ್ಲ ಇಲ್ಲ, ನಾನು ಇಷ್ಟು ಕೊಟ್ಟು ತೊಗೊಂಡೋಗಿಲ್ಲ. ಸೇಮ್ ಇದೇ ಥರ ಇದೆ ನಮ್ಮ ಮನೇಲಿ.
ಎಷ್ಟು ಕೊಡ್ತೇವೆ?
ಇವ್ರ ಹತ್ರ 1000 ರುಪೀಸ್.
ಓ, ಅಷ್ಟು ಲಾಭ ಇಲ್ಲ ಕಮ್ಮಿ.
ಏಯ್, ಕೇಳಿ ಅವ್ರನ್ನೇ, ನಾನು ಎಷ್ಟು ಪಾತ್ರೆ ತೊಗೊಂಡೋಗಿದ್ದೀನಿ ಗೊತ್ತಾ ಇಲ್ಲಿ?
ಬಟ್ ಇವಾಗ ರೇಟ್ ಗೊತ್ತಲ್ಲ ಅಕ್ಕ, ಜಾಸ್ತಿ ಆಗಿದೆ.
ಏನಿಲ್ಲ, ಸುಮ್ಮನೆ 1000 ರೂಪಾಯಿ. ಅದು ಜಾಸ್ತಿನೇ ಆಯಿತು.
ಹಬ್ಬ ಅಲ್ಲ, ರೇಟ್ ಜಾಸ್ತಿ ಆನ್ಲೈನ್ ಕ್ವಾಲಿಟಿ ಬೇರೆ ಬರ್ತದೆ.
ಈಗ ಆನ್ಲೈನಲ್ಲಿ ಬುಕ್ ಮಾಡಿದ್ರೆ ಕಡಿಮೆಗೆ ಸಿಗುತ್ತೆ.
ಆನ್ಲೈನ್ ಅಂಗಡಿಗೆ ಡಿಸ್ಕೌಂಟ್ 1000.
ಕ್ಯಾಸ್ಟ್ ಐರನ್ 1000.
ಎಷ್ಟು ಹೇಳ್ಯಾರ ಈಗ ಅದಕ್ಕೆ?
ಹಾಂ, 1200 ರೂಪಾಯಿ ಅಂತ. ಜಾಸ್ತಿ ಆಯ್ತು ಅದು, ಇನ್ನ 1000 ರೂಪಾಯಿ ಜಾಸ್ತಿ ಆಯ್ತು.
ನಾನ್ ಸ್ಟಿಕ್ ಇದೆ 800, 900, 1000 ಆಯ್ತು.
1000 ರುಪೀಸ್.
ಹೇಗಿರ?
ಹಾಂ, 1000 ರುಪೀಸ್ ನೋಡಿ. ಚೆನ್ನಾಗೈತೆ ಅಂತ ನಿಮ್ಮ ಅಂಗಡಿಗೆ ಬಂದರೆ ಬಂದಾಗೆಲ್ಲ ರೇಟ್ ಜಾಸ್ತಿ ಮಾಡ್ತೀರ ಸುಮ್ಮನೆ.
ಜಾಸ್ತಿ ಜಾಸ್ತಿ.
ಇದಕ್ಕೆ 1000 ರೂಪಾಯಿ ಅಂತ ಇಲ್ಲ.
ಇದು ಕಡಿಮೆ ಮಾಡಿಕೊಟ್ರೆ ತಗೊಂಡೋಗ್ಬಿಡ್ತೀನಿ ನಾನೀಗ. ಹಾಂ, ಕಡಿಮೆ ಮಾಡಿಕೊಡಿ. ಇದಾದ್ರು ಬರಬರಾಕತ್ವಾ? ಇದಾಗುತ್ತಾ ಏನು ಇದಾಗುತ್ತಾ? ಇದು ಹಾಕಲ್ಲ. ಹಾಂ, ಆದ್ರೆ ಇದಾದ್ರೆ ಇನ್ನೂ ಚಿಕ್ಕದು.
ಚರಗಿ ಇಟ್ರೆ ಇನ್ನ ಹೈಟ್.
ಸರಿಗಿಡಲ್ಲ, ಅದಕ್ಕೆ ತೆಂಗಿನಕಾಯಿ ಇಟ್ಬಿಡುದು. ಇದಾದ್ರೆ ಹಿಂಗೆ ಒಳಗೆ
ಬುಡಕಾಸ್ತ.
ಹಿಂದಿನ ದಿವಸ ಮಿಕ್ಸಿ ರಿಪೇರಿಗೆ ಕೊಟ್ಟಿದ್ನಿ, ಹಂಗೆ ಮಿಕ್ಸಿಯನ್ನು ರಿಪೇರಿ ಮಾಡಿದ್ರು. ಇವಾಗ ತೊಗೊಂಡು ಹೊಂಟೇನು ಅದನ್ನು.
ಮತ್ತೆ ನೀವು ತೊಗೊಂಡೋಗಿ ತಗೊಂಡ್ಬರ್ಬೇಕು ಸರ್.
ಇವಾಗ ಏನು ಪ್ರಾಬ್ಲಮ್ ಆಗಲ್ಲ ತಾನೆ?
ಏನಾಗಲ್ಲ.
ಇದೆಲ್ಲ ನಮ್ಮ ಮಿಕ್ಸಿದೇನಾ?
ಎಲ್ಲ ಏನು ಸಿಗಲ್ಲ.
ಇದೆಲ್ಲ ಸಿಕ್ಕಾಗ್ಬಿಟ್ಟಿದೆ. ಇವಾಗ ಬೇರೆ ಮಿಕ್ಸಿ ತರ ಜಾರ್ ಇಲ್ಲದೆ ತಿರುಗುತ್ತಲ್ಲ, ಆ ಥರ ತಿರುಗುತ್ತಾ ಇವಾಗ ಇದು?
ಹೌದು. ಹಾಂ, ಚಾರ್ಜ್ ತರ್ತೀರಾ? ಚೆಕ್ ಮಾಡಿ ಕೊಟ್ಬಿಡ್ತೀನಿ ಒಂದೇ ಸಲ.
ಹಾಂ, ಮನೆಗೆ ಹೋಗಿ ಮತ್ತೆ ತರ್ಬೇಕಾ?
ಹ್ಞೂ,
ಸಂಜೆ ಬರಲಾ?
ಪರವಾಗಿಲ್ಲ, ನೀವು ಯಾವಾಗ ಬೇಕಾದ್ರೂ.
ಈಗ ನಾವ ತಿರ್ಗಿಸೋಣ ತಗೊಂಬರ್ರಿ.
ಅಲ್ಲ, ಮತ್ತೇನಾದ್ರು ಆದ್ರೆ ಮತ್ತೊಂದ್ಸರಿ ತರ್ಬೇಕಾಗುತ್ತೆ ಇವಾಗ.
ಹಾಂ,
ಅಲ್ಲ, ಇವಾಗ ಮನೆಗೆ ಹೋಗಿ ನಾವು ನೋಡಿ ಚೆಕ್ ಮಾಡಿದ್ರೆ?
ಚೆಕ್ ಮಾಡಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ.
ಚೆಕ್ ಮಾಡ್ತೀವಿ, ಚೆನ್ನಾಗಿದ್ರೆ ಇಟ್ಕೊಂಡ್ಬಿಡ್ತೀವಿ.
ಅಕಸ್ಮಾತ್ ಇದು ಕೂತಿಲ್ಲ ಅಂದರೆ, ಜಾರು ಇದರಲ್ಲಿ ಕೂಡಲಿಲ್ಲ ಅಂದರೆ ನಾನು ಕಟ್ ಮಾಡಿಬಿಡ್ತೀನಿ.
ಹ್ಮ್. ಹಾಂ ಹಾಂ.
ಮಿಕ್ಸಿ ರಿಪೇರಿ ಮಾಡಿದ್ರಲ್ಲ, ಅದನ್ನು ಹಂಗೆ ತೊಗೊಂಡು ಮನೆಗೆ ಬಂದೀವಿ.
ಮತ್ತು ನಿಮ್ಮ.
ಬಂದ ತಕ್ಷಣ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ದೇವ್ರ ಮನೆಯೆಲ್ಲ ತೊಳ್ಯಾಕತ್ತೀನಿ ನೋಡ್ರಿ. ನಾನು ಅಡುಗೆ ಎಲ್ಲ ಏನು ಮಾಡಿ ಹೋಗಿರಲಿಲ್ಲ, ಬರಗೊಡ್ಕ ನಮ್ಮ ಅತ್ತಿ ಎಲ್ಲ ಮಾಡಿದ್ದಾರೆ ನೋಡ್ರಿ. ಹೆಸರು ಕಾಳು ಪಲ್ಯ ಮಾಡಿದರು, ರೊಟ್ಟಿ ಮಾಡಿದರು, ಆಮೇಲೆ ಅನ್ನ ಮಾಡಿದರು. ಊಟನೂ ಮಾಡಿದ್ದೀವಿ. ಊಟ ಮಾಡಿ ಇವಾಗ ನಾನು ದೇವ್ರ ಮನೆ ಎಲ್ಲ ಒರೆಸ್ಕೊಂಡ್ರಾತಂಥೇಳಿ ದೇವ್ರ ಮನೆ ಒರೆಸ್ಕೊಳಕತ್ತೀನಿ. ಮಧ್ಯಾಹ್ನನ ಎಲ್ಲ ಕೆಲಸಗಳನ್ನ ನಾನು ಶುರು ಮಾಡ್ಕೊಂಬಿಟ್ನಿ. ಯಾಕಂದ್ರೆ ರಾತ್ರಿ ಕೆಲಸ ಮಾಡ್ಬೇಕಂಥೇಳಿ ಅಂದ್ಕೊಂಡಿವಿ ಅಂದ್ರೆ ಮಲ್ಕೊಳ್ಳೋದು ಲೇಟಾಗಿ ಬಿಡ್ತೈತಿ. ಮಾರನೇ ದಿವಸ ಹಬ್ಬಕ್ಕೆ ಮತ್ತು ಲೇಟಾಗಿ ಏಳ್ಬೇಕಾಗ್ತತಿ. ಅದಕ್ಕಾಗಿ ನಾನು ಮಧ್ಯಾಹ್ನ ಊಟ ಮಾಡಿದ ತಕ್ಷಣನ ಅದೇನು ಸ್ಟ್ಯಾಂಡ್ ತೊಗೊಂಡು ಬಂದಿದ್ನಲ್ಲ, ಅದಕ್ಕೆ ಸ್ವಲ್ಪ ಟ್ರಯಲ್ ನೋಡೀನಿ ಸ್ಯಾರಿ ಉಡಿಸಿ. ಅಂದ್ರೆ ಹಿಂದಿನ ದಿವಸ ಒಂದು ತೊಗೊಂಡು ಬಂದಿದ್ನಲ್ಲ ಸ್ಟ್ಯಾಂಡು, ಅದಕ್ಕೆ ಎಷ್ಟು ಸರಿ ನಾವು ಸ್ಯಾರಿ ಉಡ್ಸಿದ್ರೂ ಅದು ಸೆಟ್ ಆಗಲಿಲ್ಲ. ಅದಕ್ಕಾಗಿ ಅದನ್ನು ಎಕ್ಸ್ಚೇಂಜ್ ಮಾಡಿ ಇವಾಗ ಸಣ್ಣದ ತೊಗೊಂಡು ಬನ್ನಿ, ಮತ್ತು ಇದು ಸೆಟ್ ಆಗಲಿಲ್ಲ ಅಂದ್ರೆ ಇವಾಗ ಮತ್ತೆ ಚೇಂಜ್ ಮಾಡೋಕೆ ಬರ್ತದೆ ಅಂತೇಳಿ ಬಂದ ತಕ್ಷಣ ಎಲ್ಲ ಸ್ಯಾರಿ ಗೀರಿ ಎಲ್ಲ ಉಡಿಸಿ ನೋಡಿದ್ದೀವಿ. ಅದು ಕರೆಕ್ಟಾಗಾಯಿತು. ಅಂದ್ರೆ ಹೊಸ ಸ್ಯಾರಿ ಏನು ಉಡ್ಸಿರಲಿಲ್ಲ, ಹಳಿದನ ನಂದೊಂದು ಸ್ಯಾರಿ ಉಡಿಸಿ ನೋಡೀನಿ, ಅದು ಕರೆಕ್ಟಾಗಿ ಸೆಟ್ ಆಯಿತು. ಹಾಗಾಗಿ ಮತ್ತು ಅದನ್ನೆಲ್ಲ ತೆಗೆದಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಕೆಲಸನ ಶುರು ಮಾಡ್ಕೊಂಡು ದೇವ್ರ ಮನೆ ಎಲ್ಲನೂ ಒರೆಸೀನಿ. ಮೊನ್ನೆ ರಾಯರ ಪೂಜೆ ಇದ್ದಾಗ ನಾನು ಫುಲ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ನಿ, ಹಾಗಾಗಿ ಅಷ್ಟೊಂದೇನು ಹೊಲಸಾಗಿರಲಿಲ್ಲ. ಬೇಗ ಬೇಗ ಎಲ್ಲನೂ ಟೈಲ್ಸ್ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನನ್ನು ಎಲ್ಲ ಇವಾಗ ತೊಳೆದಿಡಾಕತ್ತೀನಿ ನೋಡ್ರಿ. ಇವತ್ತು ದೇವ್ರ ಸಾಮಾನು ತೊಳೆಯೋದು ಇಡ್ಬೇಕಂಥೇಳಿ ನಾನು ಬೆಳಗ್ಗೆನೂ ತಲೆ ಸ್ನಾನ ಮಾಡ್ಕೊಂಡ್ಬಿಟ್ಟಿದ್ನಿ.
ಎಲ್ಲ ದೇವ್ರ ಸಾಮಾನನ್ನು ಎಲ್ಲ ತೊಳೆದು ಇವಾಗ ಎಲ್ಲ ನೀಟಾಗಿ ಜೋಡಿಸ್ಬಿಟ್ನಿ ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಮಾಡೋಕ್ಕೆ ಸರಿ ಹೋಗ್ತತಿ. ಇಷ್ಟೊಂದು ದೇವ್ರ ಸಾಮಾನು ಅದಾವೆ ನೋಡ್ರಿ. ಈಗ ಎಲ್ಲ ಮ್ಯಾಲ್ಗಡೆ ಇದ್ದಿದ್ದು ಎಲ್ಲ ತಕ್ಕೊಂಡಿದ್ದೀನಿ. ಅವನ್ನೆಲ್ಲನೂ ಇವಾಗ ತೊಳ್ಕೊಂಡು ಬಂದೀನಿ ನೋಡ್ರಿ. ಸಿಂಕ್ ಒಳಗೆ ತೊಳಿಲಿಲ್ಲ ನಾನು, ಯಾಕಂದ್ರೆ ಜಾಸ್ತಿ ಇದ್ದೋಲವ, ಅಲ್ಲಿ ನಿಂತ್ಕೊಂಡು ತಿಕ್ಕಾಕ ಭಾಳ ಹೊತ್ತಾಕತ್ತಂತೇಳಿ. ಹಿತ್ತಲಾಗೇನು ನಾವು ವಾಷಿಂಗ್ ಮಷೀನ್ ಪಾಯಿಂಟ್ ಇಡಾಕಲ್ಲಿ ಪೈಪ್ ಹಾಕಿದ್ದೀವಲ್ಲ, ಅಲ್ಲೇ ಕೂತ್ಕೊಂಡು ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದ್ನಿ. ತೊಳೆದ ಒಂದು ಒಣ ಬಟ್ಟೆಯಿಂದ ಎಲ್ಲನೂ ಒರೆಸಿಡಾಕತ್ತೀನಿ, ಕಲಿ ಹಾಕವಂಥೇಳಿ. ಹಂಗೆ ಮೇಲ್ಗಡೆ ಆಂಟಿ ಪಾಪುನ ಕರ್ಕೊಂಡು ಬಂದಿದ್ದರು. ನಾವು ಇವಾಗ ಮಾತಾಡ್ಕೊಂತ ನಾನು ಹಂಗೆ ಕೆಲಸ ಮಾಡಾಕತ್ತೀನಿ ನೋಡ್ರಿ. ಇನ್ನು ರಾತ್ರಿಗೆ ಸ್ವಲ್ಪ ಡೆಕೋರೇಷನ್ ಮಾಡ್ಕೊಂಡ್ರೆ ಆತಂತೇಳಿ ನಾನು ಮಿಕ್ಸಿ ಏನು ರಿಪೇರಿ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ನೆಲ್ಲ, ಅದು ಮನೆಗೆ ಬಂದು ನಾವು ಜಾರ್ ಹಾಕಿ ತಿರುಗಿಸಿದ ತಕ್ಷಣ ಮತ್ತೆ ಕಿತ್ತು ಬಿಡ್ತೆದು. ಮತ್ತು ಅವರು ಸಂಜೆಗಡೆ ತೊಗೊಂಡು ಬರ್ರಿ ಮಾಡಿಕೊಡ್ತೇವೆ ಅಂತ ಹೇಳಿದರು. ಮತ್ತು ಸಂಜೆಗಡೆ ಇನ್ನೂ ಒಂದು ಸರಿ ಹೋಗ್ಬೇಕು ನೋಡ್ರಿ ಅಲ್ಲಿ. ಅದು ಒಂದು ಕೆಲಸ ಆಯಿತು. ನಾನು ಯಾವಾಗಲೂ ಮಿಕ್ಸಿ ಚಲೋ ಇರ್ತೈತಿ. ಇವಾಗ ಹಬ್ಬದ ಟೈಮ್ದಾಗ ನಮ್ಮ ಅತ್ತೆ ಅದು ಬಂದಾಗ ಅವರಿಗೆ ಚಲೋ ಚಲೋ ಅಡುಗೆ ಮಾಡಿ ಕೊಡ್ಬೇಕಂತಂದ್ರೆ ಅವ್ರು ಬರೋ ಹಿಂದಿನ ದಿವಸ ರಾತ್ರಿ ನಾನು ಮಿಕ್ಸಿ ಎಲ್ಲ ಸುಟ್ಟುಬಿಡ್ತು. ಅದೊಂದು ಬೇಜಾರಾಯಿತು ನನಗೆ. ನಮ್ಮ ಮನೆಯವರು ಹೊಸ ತಗೋ ಅಂತಂದರು. ನಾನು ರಿಪೇರಿ ಮಾಡೋಕೆ ಈಗ 600 ರುಪೀಸ್ ಕೊಟ್ಟೇನಿ. ಅದು ಒಂದಷ್ಟು ದಿವಸ ಯೂಸ್ ಮಾಡಿಕೊಂಡು ಆಮೇಲೆ ಅದನ್ನು ಎಕ್ಸ್ಚೇಂಜ್ ಮಾಡಿರಾತಂತೇಳಿ ನಾನು ಅದು ಮಿಕ್ಸಿನ ಮತ್ತೆ ರಿಪೇರಿ ಮಾಡಿಸ್ಕೊಂಡು ಬಂದು ಇವಾಗ ಬಳಸಾಕತ್ತೀನಿ. ಹಂಗೆ ರಾತ್ರಿಗೆ ನೋಡಿರಿ ದೇವ್ರ ಸಾಮಾನೆಲ್ಲ ತೊಳೆದು ಇಟ್ಟಿದ್ನೆಲ್ಲ, ಸಂಜೆ ಮುಂದೆ ಮತ್ತು ಕೆಲಸನ ಶುರು ಮಾಡ್ಕೊಂಡಿವಿ. ಮನೆಯೆಲ್ಲ ಕಸ ಗುಡಿಸ್ಕೊಂಡು ಇನ್ನು ಡೆಕೋರೇಷನ್ ಸ್ಟಾರ್ಟ್ ಮಾಡಿರಾತಂತೇಳಿ. ಕವಿತಾ ಆಲ್ರೆಡಿ ಒಂದು ಸರಿ ಕಸ ಗುಡಿಸಿದ್ಲು. ಇವಾಗ ದೇವ್ರ ಕೂರ್ಸೋ ಕಡೆ ಒಂದು ಸ್ವಲ್ಪ ಕಸ ಗುಡಿಸ್ಕೊಂಡು ಒರೆಸ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿರಾತಂತೇಳಿ ಮತ್ತೆ ಇನ್ನೊಂದು ಸರಿ ನಾನು ಕಸ ಹೊಡೆಯತ್ತೀನಿ ನೋಡಿರಿ. ಇಷ್ಟು ಬೇಗ ನಾವು ಡೆಕೋರೇಷನ್ ಎಲ್ಲ ಸ್ಟಾರ್ಟ್ ಮಾಡಿರೋನು ನಾವು ಮಲಗಬೇಕಾದ್ರೆ ಇವತ್ತು ರಾತ್ರಿ ಒಂದು 11:30 12 ಗಂಟೆನೇ ಆಗಿಬಿಡ್ತು. ಆದರೂ ಏನು ಮಾಡೋಕ್ಕಾಗೋದಿಲ್ಲ, ಹಬ್ಬ ಇದ್ದಾಗ ಇದೆಲ್ಲ ಕಾಮನ್ ನೋಡಿರಿ. ಆದ್ರೆ ಪ್ರತಿ ವರ್ಷ ನಾನು ಒಬ್ಬಾಕೆ ಮಾಡ್ಕೋತೀನಿ. ಈ ಸಾರಿ ಕವಿತಾ ಮತ್ತು ನಮ್ಮ ಅತ್ತೆ ಇರೋದ್ರಿಂದ ನನಗೆ ಕೆಲಸ ಕಡಿಮೆ ಆಯಿತು. ಯಾಕಂದ್ರೆ ಅವ್ರು ಎಲ್ಲದ್ರಾಗೂ ಹೆಲ್ಪ್ ಮಾಡ್ರಿ ನನಗೆ. ನಾನು ಯಾವಾಗಲೂ ಒಬ್ಬಾಕೆ ಹಬ್ಬ ಮಾಡುವಾಗ ಈ ಕಡೆ ಡೆಕೋರೇಷನು ನಾನು ಮಾಡಬೇಕು, ರಾತ್ರಿಗೆ ಅಡುಗೆ ಮಾಡಬೇಕು, ಎಲ್ಲ ಒಂಥರ ಜಾಸ್ತಿ ಆದಂಗೆ ಆಗ್ಬಿಡೋದು. ಒಂದೊಂದು ಸರಿ ಒಂದೊಂದು ವರ್ಷ ನಾನು 2 ಗಂಟೆವರೆಗೂ ಮಾಡಿದ್ದೈತಿ. ಆದ್ರೆ ಲಾಸ್ಟ್ ಇಯರು ನಮ್ಮ ತಂಗಿ ಇದ್ಲು, ಆವಾಗೂ ಏನು ಜಾಸ್ತಿ ಕೆಲಸ ಅಂತ ಅನ್ನಿಸ್ಲಿಲ್ಲ. ಆಕೆ ನಾನು ಇಬ್ಬರು ಸೇರ್ಕೊಂಡು ಡೆಕೋರೇಷನ್ ಮಾಡಿಬಿಟ್ಟಿದ್ದೀವಿ. ಈ ಸರಿನೂ ನೋಡಿರಿ ಇವ್ರು ಇರೋದಕ್ಕೆ ನನಗೇನು ಜಾಸ್ತಿ ಕೆಲಸ ಅಂತ ಅನ್ನಿಸ್ಲಿಲ್ಲ. ಈ ಕಡೆ ನಾನು ಕವಿತಾ ಫುಲ್ ಡೆಕೋರೇಷನ್ ಎಲ್ಲ ಮಾಡ್ಕೊಡ್ಕ ನಮ್ಮ ಅತ್ತೆನೂ ಸ್ವಲ್ಪ ಹೊತ್ತು ಇಲ್ಲೂ ಹೆಲ್ಪ್ ಮಾಡಿರೋ. ಆಮೇಲೆ ಹೋಗಿ ಅವ್ರ ಅಡುಗೆನೂ ಮಾಡಿರೋ, ಅನ್ನ ಜುನ್ಕ ಎಲ್ಲ ಮಾಡಿ ಪಾತ್ರೆ ಎಲ್ಲ ತೊಳೆದು ಆಮೇಲೆ ಬಾಗಿಲೆಲ್ಲ ತೊಳೆದ್ಬಿಟ್ರು ಅವರು. ಅಷ್ಟು ಕೆಲಸ ನೋಡ್ರಿ ನನಗೆ ಹೆಲ್ಪ್ ಆಯಿತು. ಒಬ್ಬರ ಇಷ್ಟು ವರ್ಷ ಒಬ್ಬಾಕಿ ಮಾಡಿ ಮಾಡಿ ನನಗೆ ಹಬ್ಬ ಅಂದರೆ ಯಪ್ಪ ಹಬ್ಬ ಯಾಕಾರ ಬರ್ತತ್ತೋ ಅನ್ನಿಸ್ತಿತ್ತು. ಆದರೆ ಇವಾಗ ಇವರೆಲ್ಲ ಬಂದಿರೋದ್ರಿಂದ ನನಗೆ ಹಬ್ಬ ಮಾಡಿದಂಗೆ ಅನ್ನಿಸ್ಲಿಲ್ಲ. ಎಲ್ಲದರೊಳಗೂ ಹೆಲ್ಪ್ ಮಾಡಿರೋ. ಈ ರೀತಿ ಯಾರಾದರೂ ಒಬ್ಬರ ಜೊತೆಗೆ ಹೆಲ್ಪ್ ಮಾಡೋರು ಇದ್ರಂದ್ರೆ ನಾವು ಎಷ್ಟೊತ್ತನಾದರೂ ಎಚ್ಚರಿದ್ದ ಕೆಲಸ ಮಾಡ್ಬೋದು. ಆದರೆ ಇವತ್ತು ಬೇಗನೆ ಎಲ್ಲ ಮುಗಿಸಿದ್ದೀವಿ. ಇವಾಗ ಬ್ಯಾಕ್ ಡ್ರಾಪಿಗಂತ ಇದನ್ನು ಹಾಕತ್ತೆ ನೋಡಿರಿ. ಬಾಳೆ ಎಲೆದು ಏನಿತ್ತು ಸ್ಕ್ರೀನ್ ತರಿಸಿದ್ನೆಲ್ಲ ನಾನು ಮೀಶೋ ಒಳಗೆ, ಇದು 2 ಇಯರ್ಸ್ ಆಯಿತು. ಈ ಪೂಜೆ ಬಂದರೆ ಇದು 3ನೇ ವರ್ಷದ ಪೂಜೆ ನೋಡಿರಿ. ಆವಾಗಿಂದ ಯೂಸ್ ಮಾಡಕತ್ತೀನಿ. ಬರೀ ವರಮಹಾಲಕ್ಷ್ಮಿ ಹಬ್ಬಕ್ಕಷ್ಟೇ ನಾನು ಇದನ್ನು ತಗೊಂಡಿರ್ತೇನೆ. ಪೂಜೆ ಆಗಿ ಆದಮೇಲೆ ಮತ್ತೆ ಎತ್ತಿ ಮ್ಯಾಲ್ಗಡೆ ಇಟ್ಬಿಟ್ಟಿರ್ತೇನೆ.
ಚಂದನೂ ಐತಿ, ಕ್ವಾಲಿಟಿನೂ ಚಲೋ ಐತಿ. ಮತ್ತು ನೋಡಕ್ಕೆ ನೋಡ್ರಿ ಎಷ್ಟು ಚಂದ ಕಾಣಿಸ್ತತಿ. ಇವು ಹೂವೆಲ್ಲ ಹಳಿವನ ಇವ, ಹೋದ ವರ್ಷ ತೊಗೊಂಡು ಬಂದಿದ್ನಿ ಅವ ಹಳಿವನ ಹೂವು ನೋಡ್ರಿ, ಅವನನ್ನು ಹಾಕಕತ್ತೀನಿ. ಇದು ಏನಿವಾಗ ಮಾಲಿ ನಮ್ಮ ಅತ್ತೆ ಹಿಡ್ಕೊಂಡಾರಲ್ಲ ಅದು ಅಷ್ಟೆ, ಅದು ಹೋದ ವರ್ಷನ ತೊಗೊಂಡು ಬಂದಿರೋದು. ಅದು ನಾನು ಅಷ್ಟೇ ಈ ಸಾರಿ ಯೂಸ್ ಮಾಡ್ಕೊಳಕತ್ತಿದ್ನಿ. ಮತ್ತು ಇನ್ನೊಂದು ಈ ಸಾರಿ ಏನು ಡೆಕೋರೇಷನ್ ಅಂತಂದ್ರೆ, ನಾನು ಸಾನ್ವಿ ಬರ್ಡೇ ಒಳಗೆ ಇದೊಂದೇನು ರೌಂಡ್ ಶೇಪದ್ದು ಸರ್ಕಲ್ ತರಿಸಿದ್ನಲ್ಲ, ಅದನ್ನು ಹಾಕಿ ಏನಾದರೂ ಒಂದು ಡೆಕೋರೇಷನ್ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಹಾಗಾಗಿ ಇವಾಗ ಮಾಡಕತ್ತೀನಿ ನೋಡ್ರಿ. ಆದರೆ ಏನು ಪ್ಲ್ಯಾನಿಂಗ್ ಇಲ್ಲ, ಹಿಂಗೆ ಹಿಂಗೆ ಮಾಡ್ಬೇಕಂತ ಏನು ಅಂದ್ಕೊಂಡಿರಲಿಲ್ಲ ನಾನು. ಸುಮ್ಮ ಹೆಂಗೆ ಬರ್ತೈತಲ್ಲ ಹಂಗೆ ಮಾಡಕತ್ತೀನಿ. ಮತ್ತು ನಾನು ಮೀಶೋ ಒಳಗೆ ಒಂದು ಎಲಿದು ಬಳ್ಳಿ ತರಿಸಿದ್ನಲ್ಲ, ಅದು ಚಲೋ ಬಂದಿರಲಿಲ್ಲ, ಅದನ್ನು ರಿಟರ್ನ್ ಮಾಡಿದ್ನಿ. ಆದರೆ ವಾಪಸ್ ಯಾವುದೂ ಬುಕ್ ಮಾಡಿರಲಿಲ್ಲ ಮತ್ತು ಅಂಗಡಿ ಒಳಗೂ ತೊಗೊಂಡು ಬಂದಿರಲಿಲ್ಲ. ನಾನು ಅಲ್ಲಿ ಗೋಡೆಗೆ ಅಂಟಿಸಿದ್ನಲ್ಲ ನಮ್ಮ ಮನೆಯೊಳಗೆ, ಅವನನ್ನು ತೆಗೆದು ತೊಳೆದಿಟ್ಟಿದ್ನಿ ಮೊನ್ನೆ ಧೂಳ ಹೊಡೆಯಾಗ. ಆದ್ರೆ ಹೊಳ್ಳಿ ವಾಪಸ್ಸೆಲ್ಲ ಹಾಕಿರಲಿಲ್ಲ. ಅವನನ್ನು ಇವಾಗ ಯೂಸ್ ಮಾಡಿಕೊಂಡು ಇಲ್ಲೇ ಡೆಕೋರೇಷನ್ ಮಾಡಕತ್ತಿದ್ನಿ. ಅದೇನು ಆರ್ಚ್ ಐತಲ್ಲ ಅದಕ್ಕೆ ನಾನು ತಂದಿರೋ ಹೂವು ಏನು ಆರ್ಟಿಫಿಷಿಯಲ್ ಫ್ಲವರ್ ಅದಾವಲ್ಲ ಅವನನ್ನು ಹಾಕೀನಿ. ಆಮೇಲೆ ಲೀಫ್ ಎಲ್ಲನೂ ಮೇಲ್ಗಡೆ ಸುತ್ತಿದ್ದೇವೆ. ಇವಾಗೇನು ಲೋಟಸ್ ನೋಡತ್ತಿರಲ್ಲ, ಇವನ್ನ ಬೆಳಗ್ಗೆ ಅಂಗಡಿಗೆ ಹೋದಾಗ ತೊಗೊಂಡು ಬನ್ಯಾನ, ವೀಡಿಯೋದಲ್ಲಿ ಅವಾಗಲೇ ನೋಡಿರಿ. ನಾನು ಮೊನ್ನೆ ಒಂದು 4-5 ದಿವಸದ ಮುಂಚೆ ಹೋದಾಗನೂ ಇವ್ನು ಕೇಳಿ ಬಂದಿದ್ನಿ, ಆದ್ರೆ ಅವ್ರು ಜಾಸ್ತಿ ಹೇಳ್ಯಾರ ಅಂಥೇಳಿ ಅನ್ಸಿತ್ತು ನನಗೆ, ಬಿಟ್ಟು ಬಂದಿದ್ನಿ. ಆದ್ರೆ ಇವಾಗ ಸ್ಟ್ಯಾಂಡು ನಾನು ರಿಟರ್ನ್ ಮಾಡಂತಲೇ ನಂದು ಸ್ವಲ್ಪ ಅಮೌಂಟ್ ಉಳ್ದಿತ್ತಲ್ಲ, ಇನ್ನು ಅವ್ರು ವಾಪಸ್ ಕೊಡೋಂಗಿಲ್ಲ, ಅದಕ್ಕಾಗಿ ನಾನು ಇವನು ಲೋಟಸ್ ತೊಗೊಂಡು ಬಂದುಬಿಟ್ನಿ. ಪ್ರತಿ ವರ್ಷ ಯೂಸ್ ಆಕ್ಕಾವಂತೇಳಿ ಈ ಥರ ಲೋಟಸ್ ತೊಗೊಂಡು ಬಂದೀನಿ ನೋಡಿರಿ. 10 ಪೀಸ್ ತೊಗೊಂಡು ಬಂದೀನಿ. ಒಂದಕ್ಕೆ 45 ರುಪೀಸ್ ಅವ. 10 ಪೀಸಿಗೆ 450 500 ಆಯಿತು. ಆದರೂ ಚಂದ ಆಕತಿ, ಪ್ರತಿ ವರ್ಷ ಯೂಸ್ ಮಾಡ್ಕೋಬೋದು ಅಂತೇಳಿ ತೊಗೊಂಡು ಬಂದೀನಿ ನೋಡಿರಿ. ಈ ರೀತಿ ಸಿಂಪಲ್ಲಾಗಿ ಡೆಕೋರೇಷನ್ನ ಮಾಡಿದ್ದೀನಿ. ಹೆಂಗೆ ಆಗೈತಿ ಡೆಕೋರೇಷನ್ ಅಂತೇಳಿ ಕಮೆಂಟ್ ಮಾಡಿರಿ. ಮತ್ತು ಇಷ್ಟೆಲ್ಲ ಡೆಕೋರೇಷನ್ ಕೆಲಸ ಎಲ್ಲ ಮುಗಿಸಿ ನಾನು ಮತ್ತೆ ಇನ್ನೊಂದು ಸಾರಿ ಸ್ನಾನ ಮಾಡ್ಕೊಂಡು ಬನ್ನಿ, ಯಾಕಂದ್ರೆ ದೇವರಿಗೆ ಸ್ಯಾರಿ ಉಡಿಸ್ಬೇಕಿತ್ತಲ್ಲ, ಅದಕ್ಕಾಗಿ ಮತ್ತೆ ಇನ್ನೊಂದು ಸಾರಿ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಸ್ಯಾರಿ ಉಡ್ಸೋಕೆ ರೆಡಿ ಮಾಡಕತ್ತೀನಿ. ಆ ಸ್ಟ್ಯಾಂಡ್ ಏನು ತೊಗೊಂಡು ಬಂದಿಲ್ಲ, ಅದಕ್ಕೆ 350 ರುಪೀಸ್ ನೋಡಿರಿ. ಹೊರಗಡೆ ಎಲ್ಲ ಎಷ್ಟೈತೋ ಗೊತ್ತಿಲ್ಲ, ಇಲ್ಲಿ ನಮ್ಮ ಮನೆ ಹತ್ರ ನನಗೆ 350 ರುಪೀಸಿಗೆ ಸಿಕ್ತದು. ಚಲೋ ಐತಿ, ಪ್ರತಿ ವರ್ಷ ಯೂಸ್ ಮಾಡ್ಕೋಬೋದು. ಇವಾಗ ನಾನು ತೋರಿಸ್ತಿರೋ ಸ್ಯಾರಿ ನೋಡಿರಿ, ಇದು ನಾನು ಹಬ್ಬಕ್ಕೆ ತೊಗೊಂಡು ಬಂದೀನಿ. ಮೊನ್ನೆ ವ್ಲಾಗಲ್ಲಿ ನಾನು ತೋರಿಸಿರ್ಲಿಲ್ಲ, ಮತ್ತು ತೋರ್ಸೋಕ್ಕೂ ಅಷ್ಟೊಂದು ನನಗೆ ನೆನಪು ಆಗಿರಲಿಲ್ಲ, ನಾನು ನೀಟಾಗಿ ಅಷ್ಟೊಂದು ವೀಡಿಯೋನೂ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಇವಾಗ ಹಬ್ಬದ ದಿವಸನ ತೋರಿಸ್ತೀರಾ ಅಂತೇಳಿ ಇವಾಗ ತೋರ್ಸತ್ತೇನೆ ನೋಡಿರಿ. ಇದ್ರ ಪ್ರೈಸ್ ಬಂದು 1500. ಏನಿದು ಸೆಮಿ ಕ್ರೇಪ್ ಮೈಸೂರು ಸಿಲ್ಕ್ ಅಂತ ಹೇಳ್ತಾರಲ್ಲ ಆ ಥರ ನೋಡಿರಿ. ಇವಾಗೆಲ್ಲ ಟ್ರೆಂಡಿಂಗಲ್ಲಿರೋ ಸ್ಯಾರೀಸ್ ಇವ. ಹೆಂಗೈತಂತೇಳಿ ಕಮೆಂಟ್ ಮಾಡಿರಿ. ನಮ್ಮ ಅತ್ತಿಗೆನೂ ಸೇಮ್ ಇದೇ ಥರ ತೊಗೊಂಡಿದ್ದೀನಿ, ಆದರೆ ಅವ್ರದ್ದು ಪರ್ಪಲ್ಲು ಪಿಂಕ್ ಅಂತ ಅನಿಸ್ತತಿ. ಇವಾಗೇನು ಆರೆಂಜ್ ಐತಲ್ಲ ಅಲ್ಲಿ ಪರ್ಪಲ್ ಐತಿ. ನಮ್ಮ ಅತ್ತಿದ ಸೇಮ್ ಸ್ಯಾರಿ. ಹಂಗೆ ಬ್ಲೌಸನ್ನು ಕಟ್ ಮಾಡ್ಕೊಳಕತ್ತೀನಿ. ಕಟ್ ಮಾಡಿ ಇನ್ನು ಸ್ಯಾರಿ ಉಡಿಸ್ಬೇಕು.
ಈ ಸರಿ ಕೈ ಮತ್ತು ಕಾಲು ಎರಡು ತೊಗೊಂಡು ಬಂದೀನಿ ನಾನು ದೇವ್ರಿಗೆ. ಅದರ ಕಾಲು ಹಾಕಿ ಏನೋ ಉಡ್ಸೋಕೆ ನನಗೆ ಅಷ್ಟೊಂದು ಬರಲಿಲ್ಲ, ಹಾಗಾಗಿ ಕಾಲೆಲ್ಲ ಹಾಕಿ ಏನು ಉಡಿಸ್ಲಿಲ್ಲ ನಾನು, ಬರೀ ಕೈ ಹಾಕೀನಿ ನೋಡಿರಿ. ಇವತ್ತೆಲ್ಲ ನಾನು ನೀಟಾಗಿ ವಿಡಿಯೋದಲ್ಲಿ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೀನಿ. ಕರೆ ನನ್ನ ಮೊಬೈಲ್ ಏನಾಗ್ಬಿಟ್ಟಿತ್ತಂದ್ರೆ ಒಂದು ವಾರದಿಂದ ಬರೀ ನಾನು ವೀಡಿಯೋಸ್ ಮಾಡಿಟ್ಕೊಳಕತ್ತಿದ್ನಷ್ಟೆ, ಯಾವುದೂ ಅಪ್ಲೋಡ್ ಮಾಡಿರಲಿಲ್ಲ. ಹಾಗಾಗಿ ಸ್ಟೋರೇಜ್ ಫುಲ್ಲಾಗಿ ನನ್ನ ಮೊಬೈಲು ಟ್ರೈಪೋಡ್ಗೆ ಹಾಕಿ ನಾನು ವೀಡಿಯೋ ಆಗತ್ತಂತೇಳಿ ಅಂದ್ಕೊಂಡು ಬಿಟ್ಬಿಟ್ಟನಿ. ಆದ್ರೆ ಮೊಬೈಲಲ್ಲೇ ಆಫ್ ಆಗಿಬಿಟ್ಟಿತ್ತು. ಏನದು ಸ್ಟೋರೇಜ್ ಇಲ್ಲ ಅಂಥೇಳಿ ಒಂದು ಮೆಸೇಜ್ ಬಂದಿತ್ತು. ಅದಾದಮೇಲೆ ಮೊಬೈಲಲ್ಲೇ ಆಫ್ ಆಗಿಬಿಟ್ಟಿತ್ತು ಅದು, ಅದ್ರ ಪಾಡಿಗೆ ಅದು ಆಫ್ ಆಗಿತ್ತು. ನಾನು ನೋಡ್ಕೊಂಡೇನೆ ಇಲ್ಲ, ಹಂಗೆ ವೀಡಿಯೋ ಆಗತ್ತತ್ ಬಿಡು ಅಂತೇಳಿ ನಾನು ಹಂಗೆ ಮಾಡೇ ಮಾಡತ್ತೀನಿ. ಆಮೇಲೆ ಹೋಗಿ ನೋಡಿದ್ರೆ ವೀಡಿಯೋ ಆಫ್ ಆಗಿಬಿಟ್ಟಿತ್ತು. ಫುಲ್ ಕಂಪ್ಲೀಟಾಗಿ ಸ್ಯಾರಿ ಉಡ್ಸೋ ವೀಡಿಯೋ ಎಲ್ಲ ಆಗಿಲ್ಲ ನೋಡಿರಿ. ನಾನು ಮುಂಚೆ ನಾನು ನೋಡಿದ್ನಿ ಅಂದ್ರೆ ಒಂದಷ್ಟು ಹಳೆ ಫೋಟೋಸು ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತಿದ್ನಿ, ಖರೆ ನೋಡಿರ್ಲಿಲ್ಲ ನಾನು. ಆಮೇಲೆ ನನಗೆ ಗೊತ್ತಾಗಿದ್ದು ಇವಾಗ ಒಂದು ಅರ್ಧ ಸ್ಯಾರಿ ಉಡ್ಸಿದ್ನಿ ಅಷ್ಟೆ. ಕೈ ಕಾಲೆಲ್ಲ ಫಿಕ್ಸ್ ಮಾಡೋದು, ಕಾಲಿಲ್ಲ ಬರೀ ಕೈ ಅಷ್ಟೆ, ಕೈಯೆಲ್ಲ ಫಿಕ್ಸ್ ಮಾಡೋದು ನನಗೆ ತೋರ್ಸೋಕೆ ಆಗಲಿಲ್ಲ ನೋಡಿರಿ. ಆಮೇಲೆ ಇಷ್ಟೆಲ್ಲ ಉಡ್ಸಿ ಆಮೇಲೆ ಹೋಗಿ ನೋಡಿದ್ನೇನ ಅದು ಮೆಸೇಜ್ ಬಂದಿತ್ತಲ್ಲ, ಮತ್ತೆ ಫೋನ್ ತೊಗೊಂಡು ಈ ಕೆಲಸ ಇಷ್ಟಕ್ಕೆ ಸ್ಟಾಪ್ ಇಟ್ಟು ಸುಮಾರಷ್ಟು ವೀಡಿಯೋ ಆಮೇಲೆ ಫೋಟೋಸು ಎಲ್ಲನೂ ಡಿಲೀಟ್ ಮಾಡೀನಿ. ವಾಟ್ಸಪ್ಪಲ್ಲಿ ಚಾಟ್ ಇರ್ತದಲ್ಲ ಅದನ್ನೆಲ್ಲ ಡಿಲೀಟ್ ಮಾಡೀನಿ. ಆಮೇಲೆ ವೀಡಿಯೋ ಆಗಕ್ಕೆ ಶುರುವಾಯಿತು. ಇಲ್ಲಂತಂದ್ರೆ ಕ್ಯಾಮ್ರಾನೂ ಆನ್ ಆಗೋದಿಲ್ಲ, ಹಂಗಾಗಿ ಬಿಡ್ತತಿ ಫುಲ್ ಸ್ಟೋರೇಜ್ ಆತಂದ್ರೆ. ನಾನು ದಿನ ದಿನ ವೀಡಿಯೋ ಮಾಡಿಕೊಂಡು ಅಲ್ಲಲ್ಲೇ ಅಪ್ಲೋಡ್ ಮಾಡೀನಿ ಅಂದ್ರೆ ನನಗೆ ಫೋನದೇನು ಸಮಸ್ಯೆ ಆಗೋದಿಲ್ಲ. ಆದರೆ ಈ ರೀತಿ ವಾರಗಟ್ಟಲೆ ನಾವು ಜಾಸ್ತಿ ವೀಡಿಯೋಸ್ ಮಾಡಿಟ್ಕೊಂಡ್ಬಿಟ್ಟಿದ್ನಿ. ಒಂದು ವಾರ ಅಂತೂ ಯಾವ ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲಲ್ಲ, ಅದ್ರಾಗ ಬೇರೆ ಎಲ್ಲ ಲೆಂತಿ ವೀಡಿಯೋಸ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು, ಅದು ಸ್ಟೋರೇಜ್ ಫುಲ್ ಆಗಿಬಿಟ್ಟಿತ್ತು ನೋಡಿರಿ. ಇವಾಗನ ನಾನೇನು ಅರ್ಧ ಸ್ಯಾರಿ ಉಡ್ಸಿದ್ನಲ್ಲ, ಆಮೇಲಿಂದ ವೀಡಿಯೋ ಆಗತ್ತಂತ ಇಟ್ಟನಿ, ಖರೆ ವೀಡಿಯೋ ಆಗಿರಲಿಲ್ಲ. ಕೈಯೆಲ್ಲ ಎಷ್ಟು ನೀಟಾಗೆಲ್ಲ ಫಿಕ್ಸ್ ಮಾಡಿ ಹಾಕಿದ್ನಿ, ಖರೆ ವೀಡಿಯೋ ಆಗಿಲ್ಲಲ್ಲ ಅಂಥೇಳಿ ಅದು ಬೇಜಾರಾಯಿತು. ಇನ್ನೊಂದು ಸರಿ ಯಾವಾಗಾದರೂ ನಾನು ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ಉಡಿಸ್ತೇನೆ ಅನ್ನೋದನ್ನು ತೋರಿಸಿರಾತಂತೇಳಿ ನಾನು ಸುಮ್ಮಾದ್ನಿ. ಇವಾಗ ನೋಡಿರಿ, ಸ್ಯಾರಿ ಎಲ್ಲ ಉಡ್ಸಿದ್ನಿ ನೀಟಾಗಿ. ನಾನು ಹೆಂಗೆ ಅಂದ್ಕೊಂಡಿದ್ನಲ್ಲ ಹಂಗೆ ನನಗೆ ಬಂದಿತ್ತು. ಕೈಗದೆಲ್ಲ ಬ್ಲೌಸದು ನೋಡಿರಿ ಎಷ್ಟು ನೀಟಾಗಿ ಹಾಕಿದ್ನಿ, ಖರೆ ವಿಡಿಯೋ ಆಗಿಲ್ಲ ಅಂಥೇಳಿ ಒಂದು ಬೇಜಾರಾಯಿತು. ಎಲ್ಲ ಜ್ಯುವೆಲ್ರಿ ಹಾಕಿ ದೇವ್ರನ್ನ ರೆಡಿ ಮಾಡಿ ಇವಾಗ ಮುಖವಾಡಕ್ಕೆಲ್ಲ ಡೆಕೋರೇಷನ್ ಮಾಡತ್ತೇನೆ ನೋಡಿರಿ. ಇದನ್ನಂತೂ ಆಲ್ರೆಡಿ ಒಂದು ವಿಡಿಯೋದಲ್ಲಿ ನಾನು ತೋರಿಸಿದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಕ್ಲಿಪ್ಪಿಂಗ್ನ ತೋರಿಸ್ತೀನಿ. ನಾನೇನು ಮನೆಯೊಳಗನ ಈ ಪ್ಯಾಚ್ಗಳು ಮಾಡಿದ್ನಲ್ಲ ಫೇಸ್ ಡೆಕೋರೇಷನ್ಗೆ, ಅವನನ್ನು ಯೂಸ್ ಮಾಡ್ಕೊತೇನೆ ಇವತ್ತು. ಬೇರೆ ಮಾಡ್ಬೇಕಂತ ಅಂದ್ಕೊಂಡಿದ್ನಿ, ಖರೆ ನನಗೆ ಟೈಮು ಸಿಗಲಿಲ್ಲ, ಮಾಡೋಕ್ಕಾಗಲಿಲ್ಲ. ಹೊರಗಡೆಯಿಂದ ಬರೀ ಹಣೆ ಬೊಟ್ಟು ಒಂದು ತೊಗೊಂಡು ಬಂದಿದ್ದೆ ನಾನು, ಇನ್ನೆಲ್ಲನೂ ಮನೆಯೊಳಗೆ ನಾನು ಮಾಡಿದ್ದು ಅಂಟ್ಸಾತೀನಿ. ಇದನ್ನು ಅಂಟ್ಸಾಕ ನಾನು ಆವಾಗ ವೀಡಿಯೋ ಮಾಡಿದಾಗ ಡಬಲ್ ಸೈಡ್ ಗಮ್ ಹಾಕಿದ್ನಿ, ಅದೊಂಥರ ಮ್ಯಾಲೆ ಎದ್ದು ಬಂದಂಗೆ ಅನ್ಸಕತ್ತಿತ್ತು. ಆದರೆ ಇವತ್ತು ಸ್ಟಿಕ್ ಆನ್ ಗ್ಲೂ ತೊಗೊಂಡು ಬಂದೀನಿ. ಅಲ್ಲಿಟ್ಟನ್ ನೋಡ್ರಿ, ನಿಮಗೆ ಕಾಣಿಸತ್ತಿರ್ಬೋದು ಸ್ಟಿಕ್ ಆನ್ ಅಂತೇಳಿ. ಇದು ಮಾತ್ರ ಭಾಳ ಚಲೋ ಐತೆ ನೋಡ್ರಿ ಗಮ್ಮ. ಈ ರೀತಿ ನಾವು ಜ್ಯುವೆಲ್ರಿ ಎಲ್ಲ ಅಟ್ಯಾಚ್ ಮಾಡ್ತೀವಿ ಅಂತಂದ್ರೆ ಈ ಗಮ್ಮ ಭಾಳ ಹೆಲ್ಪ್ ಆಗ್ತತಿ. ನನಗೂ ಇಲ್ಲ ಮನೆ ಹತ್ರ ಸಿಗ್ತತೋ ಇಲ್ಲೋ ಅಂತ ಅಂದ್ಕೊಂಡು, ಆದ್ರೆ ಸಿಕ್ತು. ಎರಡು ತೊಗೊಂಬಂದ್ಬಿಟ್ಟನ, ಇನ್ನೊಂದು ಸರಿಗೆ ಸಿಗ್ತತೋ ಇಲ್ಲೋ ಅಂತೇಳಿ.
ಎಲ್ಲ ಮೇಕಪ್ ಆಲ್ಮೋಸ್ಟ್ ಮುಗೀತೀಗ. ಒಂದು ಸ್ವಲ್ಪ ಅರಶಿನ ಹಚ್ಚಾಕತ್ತೀನಿ. ಇನ್ನು ಅರ್ಶಿನ ಅಷ್ಟು ಹಚ್ಚಿ ನಾನೇನದು ಜ್ಯುವೆಲ್ರಿ ಮಾಡಿಟ್ಕೊಂಡಿಲ್ಲ, ಅವನಷ್ಟು ಅಟ್ಯಾಚ್ ಮಾಡಬೇಕು. ಈ ಸ್ಟಿಕ್ ಆನ್ ಗ್ಲೂ ನೋಡಿರಿ, ನಾವು ಯಾವ ರೀತಿ ಶೇಪ್ ಮಾಡ್ತೀವಲ್ಲ ಆ ರೀತಿ ಆಗ್ತತಿ ಇದು. ಭಾಳ ಚಲೋ ಐತೆ ನೋಡಿರಿ. ಇದು ನಮ್ಮೂರ ಕಡೆ ಸಿಗ್ತತ್ತೋ ಇಲ್ಲೋ ಗೊತ್ತಿಲ್ಲ, ಇಲ್ಲಂತೂ ಸಿಕ್ಕತ್ತೆ ನೋಡಿರಿ. ನೋಡಿರಿ, ಈ ರೀತಿ ನಾವು ಅದನ್ನು ಹಿಟ್ಟಗತೆ ಇರ್ತದೆ ಅದು. ಅದನ್ನು ಯಾವ ಥರ ಬೇಕೋ ಆ ಥರ ನಾವು ಶೇಪ್ ಮಾಡಿಕೊಂಡು ಜ್ಯುವೆಲ್ರಿಗೆ ಸ್ಟಿಕ್ ಮಾಡ್ಕೋಬೋದು. ಆದರೆ ಹಿಂಗೆ ಮ್ಯಾಲೆ ಎದ್ದಂಗೆ ಕಾಣಿಸೋಂಗಿಲ್ಲ, ನೀಟಾಗಿ ಫಿಕ್ಸ್ ಆಗ್ತತಿ. ನಾನು ಪ್ರತಿ ವರ್ಷ ನನ್ನ ಇಯರಿಂಗ್ಸ್ ಹಾಕ್ಬಿಡ್ತಿದ್ನಿ ದೇವರಿಗೆ. ಆದರೆ ಈ ಸರಿ ಇಯರಿಂಗ್ಸ್ ಚಂದಿದ್ವಲ್ಲ, ಸ್ಟಡ್ ಥರ ಚಂದ ಕಾಣ್ತಾವಂತೇಳಿ ಅವನನ್ನು ಹಾಕಿದ್ನಿ. ಇವಾಗೇನು ಬೊಟ್ಟಿಡತ್ತನಲ್ಲ ನಾಮ, ಇದೊಂದು ತೊಗೊಂಡು ಬಂದೇನೆ ನೋಡಿರಿ ನಾನು ಅಂಗಡಿ ಒಳಗೆ. ಇನ್ಯಾವುದು ಜ್ಯುವೆಲ್ರಿ ತೊಗೊಂಡು ಬಂದಿಲ್ಲ. ಎಲ್ಲ ಹಳಿವನ, ಹಳಿವಂದ್ರೆ ನಾನು ಮನೆ ಒಳಗೆ ಮಾಡಿದ್ದವನ ಅವನ್ನ ಅಂಟ್ಸಕತ್ತೀನಿ. ವರ್ಷ ನಾನು ಈ ರೀತಿ ಎಲ್ಲ ಏನು ಅಂಟಿಸ್ತಾ ಇರಲಿಲ್ಲ, ಆದ್ರೆ ಈ ಸರಿ ಟ್ರೈ ಮಾಡಿರಾತಂತೇಳಿ ಮಾಡೀನಿ. ಖರೆ ಚಂದ ಅನ್ಸಕತ್ತಿಲ್ಲ, ಅದಕ್ಕೆ ಇವತ್ತು ಅಂಟ್ಸೀನಿ. ಭಾಳ ಚಂದ ಕಾಣ್ಸಕತ್ತಿತ್ತು ನೋಡಿರಿ ಫೇಸ. ಐಲೈನರು ಮತ್ತು ಲಿಪ್ಸ್ಟಿಕ್ಕಿಗೆ ಹಚ್ಚಾಕ ಶೃಂಗಾರ ಇವೆರಡನ್ನೂ ನಾನು ಹೊಸವು ತೊಗೊಂಡು ಬಂದೀನಿ ನೋಡಿರಿ. ನಾವು ಯೂಸ್ ಮಾಡುವಂಥದ್ದೇನೋ ನಾನು ಯೂಸ್ ಮಾಡಿಲ್ಲ ಇವತ್ತು, ಅಲ್ಲಿ ನೋಡ್ತಿರ್ಬೋದು ನೀವು. ಐಲೈನರು ಆಮೇಲೆ ಶೃಂಗಾರ ಎರಡು ಹೊಸವ ತೊಗೊಂಡು ಬಂದೀನಿ, ಅವನ್ನ ಹಾಕಿದ್ದೀನಿ. ನತ್ನಿ ಒಂದು ಹಾಕ್ಬೇಕಂತನ್ನಿ, ಇದೇನು ನಾನು ಮಾಡಿದ್ನಲ್ಲ ಅದು ನತ್ನಿ ನಾನು ಚಂದ ಕಾಣ್ಸಕತ್ತಿತ್ತು. ಚಂದ ಕಾಣಿಸ್ಲಿಲ್ಲ ಅಂದ್ರೆ ತೆಗೆದು ಹಾಕಿರಾತಂತ ಅಂದ್ಕೊಂಡು ಅದು ಚಂದ ಕಾಣಕತ್ತಿ ಅಂತೇಳಿ ಅದನ್ನು ನಾನು ಹಾಕಿ ನೋಡಿರಿ. ಪ್ರತಿ ವರ್ಷ ನಾನು ಒಂದು ಸೈಡ್ ಅಷ್ಟೇ ಮೂಗ್ಬೊಟ್ಟು ಹಾಕಿರ್ತೀನಿ, ಈ ಸರಿ ಎರಡು ಸೈಡ್ ಹಾಕಿದ್ದೇನೆ ನೋಡಿರಿ. ಏನೋ ಒಂಥರ ಚಂದ ಕಾಣ್ಸಕತ್ತಿತ್ತು ನೋಡಿರಿ, ಎಷ್ಟು ಚಂದ ಕಾಣಕತ್ತೈತಿ ಲಕ್ಷ್ಮೀ ಮುಖ ಅಂತೇಳಿ. ಹಂಗೆ ಇವಾಗ ಮುಖ ನಾನು ಎಲ್ಲ ನಾನು ಹಾಕಿ ರೆಡಿನ ಮಾಡಿ ಮಲಗತ್ತೇನೆ ನೋಡಿರಿ. ಬೆಳಗ್ಗೆ ಎದ್ದು ಪೂಜೆ ಅಷ್ಟೇ ಮಾಡಿರಾತಂತೇಳಿ ಇವಾಗನ ಎಲ್ಲ ನಾನು ರೆಡಿ ಮಾಡಕತ್ತೀನಿ. ನಾವು ಬೆಳಗ್ಗೆನೇ ಎಲ್ಲ ಮಾಡಿಕೊಂಡು ಮಾಡ್ತೇವಂದ್ರೆ ಪೂಜೆ ಮಾಡೋದು ಭಾಳ ಲೇಟ್ ಆಗಿಬಿಡ್ತತಿ. ಎಲ್ಲರೂ ಹಿಂಗೆ ಮಾಡ್ತಾರಂತ ಅನಿಸ್ತತಿ. ರಾತ್ರಿ ನಾನು ಎಲ್ಲ ರೆಡಿ ಮಾಡಿಟ್ಟು ಬೆಳಗ್ಗೆ ಎದ್ದು ಬರೀ ಪೂಜೆ ಮಾಡ್ತಾರೆ. ನಾನು ಹಂಗೆ ಮಾಡ್ತೇನೆ ನೋಡಿರಿ. ಮುಂಚೆ ನನಗೆ ಗೊತ್ತಿರಲಿಲ್ಲ, ಅಂದ್ರೆ ನಾನು ಬ್ಲಾಗ್ಸ್ ಎಲ್ಲ ಮಾಡೋಕ್ಕೂ ಮುಂಚೆ ನಾನೆಲ್ಲ ಬೆಳಗ್ಗೆನೇ ಎದ್ದು ಮಾಡ್ತಿದ್ನಿ. ಅಂದ್ರೆ ಸ್ಯಾರಿ ಎಲ್ಲ ಉಡಿಸ್ತಿದ್ನಿ. ಈ ಮುಖವಾಡದ್ದು ಏನೈತಲ್ಲ ಇಷ್ಟು ಕೆಲಸ ಎಲ್ಲ ನಾನು ಬೆಳಗ್ಗೆನೇ ಮಾಡ್ತಿದ್ನಿ. ಆವಾಗ ನನಗೆ ಇಷ್ಟೊಂದೆಲ್ಲ ಗೊತ್ತಿರಲಿಲ್ಲ ಫೇಸ್ಗೆ ಡೆಕೋರೇಷನ್ ಮಾಡೋದು ಅದೆಲ್ಲ. ಸುಮ್ಮನೆ ಹಂಗೆ ಪೂಜೆ ಮಾಡಿಬಿಡ್ತಿದ್ವಿ. ಇವಾಗ ವರ್ಷ ಒಂದೊಂದು ಕಲ್ತ್ಕೊಂಡು ಇವಾಗ ಮಾಡಕತ್ತೀನಿ. ಮತ್ತು ರಾತ್ರಿ ಏನ ಆಲ್ಮೋಸ್ಟ್ ಎಲ್ಲ ಕೆಲಸನ ಮುಗಿಸಿ ಮಲ್ಕೊಂಡಿರ್ತೀನಿ. ಹಿಂದಗಡೆ ಕಿರೀಟನೂ ನೋಡ್ರಿ, ಇದು ಹಳಿದನ, ಅದನ್ನು ನಾನು ಹಾಕಕತ್ತೀನಿ. ಆಲ್ಮೋಸ್ಟ್ ಇವಾಗ ಎಲ್ಲ ಕೆಲಸ ಮುಗೀತು. ದೇವ್ರ ಸಾಮಾನಂತೂ ನಾನು ಆವಾಗಲೇ ತೊಳೆದಿಟ್ಟಿದ್ನೆಲ್ಲ, ಅವನ್ನೆಲ್ಲ ಹಂಗೆ ಇಡ್ತಾನೆ. ಈಗ ಬೆಳಗ್ಗೆದ್ದು ಬತ್ತಿ ಹಾಕಿ ದೀಪ ಹಚ್ತೀನಿ. ಇವಾಗ ಬತ್ತಿ ಎಲ್ಲ ಏನು ಹಾಕಕ್ಕೆ ಹೋಗೋದಿಲ್ಲ, ಬೆಳಗ್ಗೆನ ಹಾಕ್ಬಿಡ್ತೀನಿ. ಇಷ್ಟೆಲ್ಲ ನಾನು ಕೆಲಸ ಮುಗಿಸ್ಬೇಕಾದ್ರೆ 11:30 ಆಗಿತ್ತು ನೋಡ್ರಿ ಟೈಮ. ನಾನು ಫೇಸ್ ಡೆಕೋರೇಷನ್ ಮಾಡುವಾಗ ನಮ್ಮ ಅತ್ತೆ ಎಲ್ಲ ಹೋಗಿ ಬಾಗಿಲ ಎಲ್ಲ ತೊಳೆದು ಬಂದರು. ಫುಲ್ಲು ಜೋರು ಮಳೆ ಬರತ್ತಿತ್ತು. ಇನ್ನು ಬೆಳಗ್ಗೆನ ಬಾಗಿಲ ತೊಳೆದು ಕಲರ್ ರಂಗೋಲಿ ಎಲ್ಲ ಹಾಕ್ಬೇಕಂತಂದ್ರೆ ಅದು ಒಂಥರ ಎಲ್ಲ ಹಸಿ ಇರ್ತದಲ್ಲ, ರಂಗೋಲಿ ಚಲೋ ಆಗೋದಿಲ್ಲ ಅಂಥೇಳಿ ಅಷ್ಟೊತ್ತಾದರೂ ಸರಿ ನಮ್ಮ ಅತ್ತೆ ಎಲ್ಲ ನಾನು ತೊಳಿತೇನೆ ಅಂತೇಳಿ ಅವರೆಲ್ಲ ತೊಳೆದ್ರು. ಈ ಫೇಸ್ ಡೆಕೋರೇಷನ್ ಮಾಡೋಕನ ಸ್ವಲ್ಪ ಟೈಮ್ ಹಿಡೀತು ನನಗೆ. ಆಮೇಲೆ ಕವಿತಾ ಎಲ್ಲ ಹಾಸಿಗೆ ಮಾಡೋದು, ಆಕಿ ಎಲ್ಲ ನಾವೇನು ಪೂಜೆಗೆಲ್ಲ ತೆಗೆದಿಟ್ಕೊಂಡಿದ್ದೀವಲ್ಲ ಅವನ್ನೆಲ್ಲ ಎತ್ತಿಡೋದು ಆಕಿ ಮಾಡಕತ್ಲು. ನಾನು ಪೂಜೆದೆಲ್ಲ ಕಂಪ್ಲೀಟಾಗಿ ಕೆಲಸನ ಮುಗಿಸೀನಿ ನೋಡಿರಿ. ನೋಡಿರಿ ಇವಾಗ ಯಾವ ರೀತಿ ಕಾಣ್ಸಕತ್ತಾಳೆ ಲಕ್ಷ್ಮಿ ಅಂತೇಳಿ ಕಮೆಂಟ್ ಮಾಡಿರಿ. ನಾಳೆಗಿನ್ನ ಹೂವಿನ ಹಾರ ಎಲ್ಲ ಹಾಕಿ ಪೂಜೆ ಮಾಡಿದ್ದೀವಿ ಅಂತಂದ್ರೆ ಇನ್ನೂ ಚಂದ ಕಾಣಿಸ್ತತಿ. ಜ್ಯುವೆಲ್ರಿನೂ ಅಷ್ಟೇ ಈ ಸಾರಿ ಸಿಂಪಲಾಗಿ ಹಾಕಿದ್ದೆ ನಾನು, ಜಾಸ್ತಿ ಹಾಕಲಿಲ್ಲ. ಅಷ್ಟೂ ಎಲ್ಲ ಹಾಕಿನಿ ಅಂದ್ರೆ ಒಂಥರ ಮಿಸ್ಸಿ ಆಗಿಬಿಡ್ತತಿ. ಅದಕ್ಕಾಗಿ ಎಷ್ಟು ಬೇಕಲ್ಲ ಅಷ್ಟನ್ನು ಹಾಕಿದ್ದೀನಿ. ಕೈಗೆ ಬಳೆಯನ್ನು ಹಾಕ್ತೇನೆ ನೋಡಿರಿ. ನಾನು ವರ್ಷ ಕೈಯೆಲ್ಲ ಹಾಕ್ತಿರ್ಲಿಲ್ಲ, ಆದರೆ ಈ ಸರಿ ಕೈಯೆಲ್ಲ ಹಾಕಿದ ಮೇಲೆ ಇನ್ನೂ ಚಂದ ಕಾಣ್ಸಕತ್ತತಿ. ಕಾಲದವು ಕರೆ ನನಗೆ ಹಾಕಕ್ಕೆ ಬರಲಿಲ್ಲ, ಹಾಗಾಗಿ ಕಾಲು ಹಾಕಲಿಲ್ಲ. ಇವಾಗ ಎಲ್ಲ ಕೆಲಸ ಮುಗೀತು ನೋಡ್ರಿ ಪೂಜೆದು. ಇನ್ನು ಒಂದಷ್ಟು ಐಟಮ್ಸ್ ಎಲ್ಲ ಅಲ್ಲೆಲ್ಲ ಏನು ತೆಗೆದಿಟ್ಟನೆಲ್ಲ ರೊಟೀನ್ ಬಾಕ್ಸದು ಅವನ್ನೆಲ್ಲನೂ ಎತ್ತಿಟ್ಟ ಮಲ್ಕೋಬೇಕು. ಹಂಗೆ ದೀಪಗಳನ್ನೂ ಎಲ್ಲ ಜೋಡಿಸ್ಬಿಟ್ಟು ಇವಾಗನ. ವಿಡಿಯೋನ ಎಷ್ಟು ಬೇಗ ಅಪ್ಲೋಡ್ ಮಾಡ್ಬೇಕಂದ್ರೂ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇನ್ನು ನಾಳೆಗೆ ಹಬ್ಬದ ದಿವಸದ ವ್ಲಾಗ್ನ ನಾನು ಅಪ್ಲೋಡ್ ಮಾಡ್ತೀನಿ. ನನಗೆ ಸುಮಾರು ಜನ ಆವಾಗಲೇ ಕಮೆಂಟ್ ಮಾಡಿದ್ರಿ, ಹಬ್ಬದ ವ್ಲಾಗ್ನ ಹಾಕ್ರಿ ಅಕ್ಕ ಬೇಗ ಅಂತೇಳಿ. ನಾನು ಆವಾಗನ ಹಾಕ್ತೇನಂತನೇ ಕರೆ ಹಾಕೋಕ್ಕಾಗಲಿಲ್ಲ. ಇವಾಗ ಅಪ್ಲೋಡ್ ಮಾಡಾಕತ್ತೀನಿ ನೋಡಿರಿ ಪ್ರಿಪ್ರೇಷನ್ ವ್ಲಾಗು. ನಾಳೆಗೆ ಹಬ್ಬದ ವ್ಲಾಗು ಬರ್ತತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಿ ನಾಳಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.
ಬಾಯ್.